ಬೆಂಗಳೂರು ನಗರಕ್ಕೆ ಕೂಗಳತೆಯ ದೂರದಲ್ಲಿರುವ ಯಲಹಂಕ ತಾಲೂಕಿನ ಸೊಣ್ಣೇನಹಳ್ಳಿ ಈ ಗ್ರಾಮದ ಮೂಲಕ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಿಂದ ರಾಷ್ಟ್ರೀಯ ಹೆದ್ದಾರಿ ಏಳಕ್ಕೆ ಸಂಪರ್ಕಿಸುವ ಮತ್ತು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಂಪರ್ಕ ರಸ್ತೆ ಹಾದು ಹೋಗಿದೆ. ಸುತ್ತಮುತ್ತಲಿನ ಮೂರು ಗ್ರಾಮದವರು ಇದೇ ಗ್ರಾಮಕ್ಕೆ ಬಸ್ಗಾಗಿ ಬರ್ತಾರೆ. ನಿತ್ಯ ನೂರಾರು ಜನರು ಬಸ್ನಲ್ಲಿ ಪ್ರಯಾಣಿಸ್ತಾರೆ. ಆದರೆ ಎಲ್ಲಿಯವರೆಗೂ ಈ ಗ್ರಾಮದಲ್ಲಿ ಬಸ್ ತಂಗುದಾಣವೇ ಇಲ್ಲ. ತಂಗುದಾಣ ಇಲ್ಲದೆ ಜನರು ಪಡ್ತಿದ್ದ ಕಷ್ಟವನ್ನ ನೋಡಿದ ಗ್ರಾಮದ ಯುವಕ ನರಸಿಂಹಮೂರ್ತಿ ತಮ್ಮ ಸ್ವಂತ ಹಣದಲ್ಲಿ ತಂಗುದಾಣ ನಿರ್ಮಿಸಲು ಮುಂದಾಗಿದ್ದಾರೆ. ಆದರೆ ಸೊಣ್ಣೇನಹಳ್ಳಿಯ ಪಿಡಿಒ ತಂಗುದಾಣ ನಿರ್ಮಿಸಲು ಅನುಮತಿ ನೀಡ್ತಿಲ್ಲ ಅಂತ ಸ್ವತಃ ನರಸಿಂಹಮೂರ್ತಿಯವರು ಆರೋಪ ಮಾಡ್ತಿದ್ದಾರೆ.
ಇಲ್ಲಿನ ಸಮಸ್ಯೆ ಏನಪ್ಪ ಅಂತಂದ್ರೆ, ಮುಖ್ಯವಾಗಿ ಒಂದು ಗ್ರಾಮ ಉದ್ಧಾರ ಆಗಬೇಕು ಅಂದರೆ, ಒಂದು ಗ್ರಾಮ ಸದೃಢವಾಗಿರಬೇಕು ಅಂದರೆ, ಮೂಲಭೂತ ಸೌಕರ್ಯಗಳು ಸರಿಯಾಗಿ ತಲುಪ್ತಾ ಇವೆ ಅಂತಂದರೆ ಈ ಬಸ್ ಸ್ಟ್ಯಾಂಡ್ ಕೂಡ ಒಂದು ಮೂಲಭೂತ ಸೌಕರ್ಯ. ಈ ಬಸ್ ಸ್ಟ್ಯಾಂಡು ಒಂದಿಲ್ಲ ಅಂತಂದರೆ ಜನಗಳಿಗೆ ಓಡಾಟಕ್ಕೆ ಭಾಳ ಕಷ್ಟ ಆಗುತ್ತೆ. ಒಂದು ರಾತ್ರಿ ವೇಳೆ ಹೆಣ್ಣು ಮಕ್ಳುಗಳು ಇಲ್ಲಿ ಇಳಿದು ನಮ್ಮ ಊರಿಗೆ ಸರಿಯಾಗಿ ಬಸ್ಸಿನ ವ್ಯವಸ್ಥೆ ಇಲ್ಲ. ಈ ಸುತ್ತಮುತ್ತ ಗ್ರಾಮಕ್ಕೆಲ್ಲ ಇದು ಒಂದು ಸೆಂಟ್ರ್ ಪಾಯಿಂಟು. ನೋಡಿ, ಇಲ್ಲಿ ಪಂಚಾಯಿತಿ ಇದೆ, ಪಂಚಾಯಿತಿ ಇರೋ ಅಂಥ ಜಾಗ ಹೆಡ್ ಕ್ವಾರ್ಟರ್ ಜಾಗ. ಇಲ್ಲಿ ಸರಿಯಾದ ಒಂದು ವ್ಯವಸ್ಥಿತವಾದಂಥ ಒಂದು ಬಸ್ ಸ್ಟಾಪ್ ಇಲ್ಲ ಅಂತಂದರೆ ಜನಗಳ ಪರಿಸ್ಥಿತಿ ಏನಾಗಿರುತ್ತೆ, ಭಾಳ ಶೋಚನೀಯ ಪರಿಸ್ಥಿತಿ ಆಗಿರ್ತದೆ. ಇಲ್ಲಿ ಭಾಳ ಶಾಲಾ ಮಕ್ಳುಗಳು ಇಲ್ಲಿಂದ ಕಾಕೋಳು ಶಾಲೆಗೆ ಹೋಗ್ತಾರೆ, ಸರ್ಕಾರಿ ಶಾಲೆಗೆ, ಮತ್ತು ಅರುಣೋದಯ ಶಾಲೆಗೆ ಹೋಗ್ತಾರೆ. ಇಲ್ಲಿ ನೆಲಮಂಗಲ ಹೋಗ್ಬೇಕು, ಯಲಹಂಕ ಹೋಗ್ಬೇಕು, ರಾಜನಕುಂಟೆ ಹೋಗ್ಬೇಕು, ದೊಡ್ಡಬಳ್ಳಾಪುರ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು, ಎಲ್ಲೇ ಹೋಗ್ಬೇಕು ಅಂದರೂ ಸೆಂಟ್ರ್ ಪಾಯಿಂಟ್ ಇದು ಬಸ್ ಸ್ಟಾಪು. ಈ ಸೊನ್ನೆನಹಳ್ಳಿ ಪಂಚಾಯಿತಿ ಇರತಕ್ಕಂಥ ಈ ಸೆಂಟ್ರ್ ಪಾಯಿಂಟ್ ಜಾಗದಲ್ಲಿ ಕೂಡ ಒಂದು ಬಸ್ ಸ್ಟಾಪ್, ಸರಿಯಾದಂಥ ಒಂದು ಬಸ್ ಸ್ಟಾಪ್ ಇಲ್ಲ. ಬಸ್ ಸ್ಟಾಪ್ ಇದ್ದರೆ ನೀಟಾಗಿರ್ತದೆ, ಒಂದು ನಾಲ್ಕಾರು ಜನ ಬಂದು ನಿ ಕುಂತು ನಿಂತು ಹೋಗ್ತಾರೆ, ಒಂದು ಬಸ್ ನಿಲ್ಲಿಸ್ತದೆ. ಇಲ್ಲಿ ಬಸ್ ಸ್ಟಾಪ್ ಇಲ್ಲ ಅಂತಂದರೆ ಬಸ್ಸೇ ಸರಿಯಾಗಿ ನಿಲ್ಲಿಸೋದಿಲ್ಲ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನರಸಿಂಹಮೂರ್ತಿ ಅವರು ಏನು ಈ ಜನಗಳ ಪರಿಸ್ಥಿತಿ ನೋಡಿ ಒಂದು ಬಸ್ ಸ್ಟಾಪ್ ಕಟ್ಟಬೇಕು ಅಂತ ಹೇಳಿ ಮುಂದೆ ಬಂದಿದ್ದಾರೆ.
ಆದರೂ ಕೂಡ ಅವ್ರಿಗೆ ಅನುಮತಿ ಕೊಡ್ತಾ ಇಲ್ಲ.
ಆಮೇಲೆ ಕಾನೂನು ಪ್ರೊಸೀಜರ್ ಇದೆ ಸರ್, ಯಾರಂದ್ರೆ ಅವರು ಏನಂದ್ರೆ ಅದು ಮಾಡೋಕ್ಕಾಗೋದಿಲ್ಲ. ಕಾನೂನು ಏನಲ್ಲದೆ ಕಾನೂನು ಚೌಕಟ್ಟಿನಲ್ಲಿ ಅವ್ರೇನು ಮನವಿ ಕೊಡ್ಬೇಕು ಕೊಡಬೇಕು ಅದಕ್ಕೆ ಬೇಕಾದಷ್ಟು ಸ ಪಂಚಾಯತಿಯವರು ಕೂಡ ಅನುಮತಿ ಕೊಟ್ಟು, ಇಲ್ಲ ಅವರಿಂದ ಸಾಧ್ಯ ಆದರೆ ಸರ್ಕಾರದ ವತಿಯಿಂದ ಕಟ್ಟಿಸಬೇಕು ಅನ್ನೋ ಇಲ್ಲಿನ ಆಡಳಿತ ವ್ಯವಸ್ಥೆಗೆ ಯೋಗ್ಯತೆ ಇದ್ದರೆ ಇಲ್ಲೊಂದು ಬಸ್ ಸ್ಟಾಪ್ನ ಮಾಡಿಕೊಡ್ಬೇಕು. ಇಲ್ಲ ಅಂತಂದರೆ ಯಾರಾದರೂ ಬಸ್ ಸ್ಟಾಪ್ ಕಟ್ಟಿಸ್ತೀನಿ ಅಂತ ಹೇಳಿ ದಾನಿಗಳು ಮುಂದೆ ಬಂದಾಗ ಅವ್ರಿಗೆ ಮಾಡಿ ಅಂತೇಳಿ ಪರ್ಮಿಷನ್ ಕೊಟ್ಟು ಅವಕಾಶ ಮಾಡಿಕೊಟ್ಟು ನೂರಾರು ಜನಕ್ಕೆ ಆಸರೆ ಆಗಬೇಕು. ಅದನ್ನು ಬಿಟ್ಬಿಟ್ಟು ಈ ಸರಿ ನೆನೆಗುದಿಗೆ ಬೀಳಿಸ್ಕೊಂಡು ಈ ಬಡ ಜನಗಳಿಗೆ ತೊಂದರೆ ಕೊಟ್ಕೊಂಡಿದ್ರೆ ಏನೂ ಉಪಯೋಗ ಇಲ್ಲ. ಯಾವುದೋ ಒಂದು ಕಾರ್ಯರೂಪಕ್ಕೆ ಚೆನ್ನಾಗಿ ಸ ಬೆಳವಣಿಗೆ ಆಗ್ತದ, ಆಗಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಸೊಣ್ಣೇನಹಳ್ಳಿ ಪಂಚಾಯಿತಿ ವಿರುದ್ಧ ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತಂಗುದಾಣ ಇಲ್ಲದೆ ಇರೋದ್ರಿಂದ ಜಡಿ ಮಳೆ ಬಂದ್ರೂ ಸುಡುವ ಬಿಸಿಲಿದ್ರೂ ಬಸ್ಗಾಗಿ ಕಾಯಬೇಕು. ಬಿಸಿಲು ಮಳೆಯಿಂದಾಗಿ ಕೆಲವು ಅಂಗಡಿ ಬಳಿ ಬಸ್ಗಾಗಿ ಕಾಯುತ್ತಾರೆ. ತಂಗುದಾಣದಲ್ಲಿ ಪ್ರಯಾಣಿಕರು ಇಲ್ಲದೆ ಇರೋದನ್ನ ಗಮನಿಸಿ ಡ್ರೈವರ್ ಬಸ್ ನಿಲ್ಲಿಸದೆ ಹೋಗ್ತಾರೆ. ಇದರಿಂದ ಸಮಯಕ್ಕೆ ಸರಿಯಾಗಿ ಬಸ್ಗಳನ್ನು ಹಿಡಿಯಲು ಸಾಧ್ಯವಾಗ್ತಿಲ್ಲ. ಮಹಿಳಾ ಪ್ರಯಾಣಿಕರಿಗೆ ಸುರಕ್ಷತೆ ಇಲ್ಲ. ರಸ್ತೆಯಲ್ಲಿ ಬಸ್ಗಾಗಿ ಕಾಯುವಾಗ ಅಪಘಾತಗಳು ಸಹ ಸಂಭವಿಸಿವೆ ಅಂತ ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. G Prasad, Yelahanka, Royals Kannada.